31ನೇ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವದಲ್ಲಿ ಶ್ರೀ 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 ಪರ್ವತಲಿಂಗ ಪರಮೇಶ್ವರ ಮಹಾರಾಜರವರಿಗೆ ತುಲಾಭಾರ ಶ್ರೀ ಲೋಕೇಶ ಮಹಾರಾಜ ಅಗ್ನಿಪರ್ವತ ಗಿರಿ ಚಿಕ್ಕನಾಗವ ಅವರಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ, ಶಾಸಕ ಡಾಕ್ಟರ್ ಅವಿನಾಶ್ ಜಾಧವ, ಅನೇಕ ಹರಗುರು ಚರಮೂರ್ತಿಯರು, ಪೂಜ್ಯರು ಪ್ರೇಮ್ ಸಿಂಗ್ ಜಾಧವ, ಗೋಪಾಲ್ ರಾವ್ ಕಟ್ಟಿಮಣಿ ಮತ್ತು ರಾಜ್ ಪವಾರ್, ಅರವಿಂದ ಚವಾಣ್, ಗೋಪಾಲ ಜಾಧವ್, ಶಂಕರ್ ರಾಠೋಡ್, ರಾಜು ರಾಠೋಡ್ ಇತರರು ಉಪಸ್ಥಿತರಿದ್ದರು. ರಾಜೇಂದ್ರ ಪ್ರಸಾದ್, JK news Kannada, Chincholi.
ದೂರದಿಂದ ಜನರು ಬಂದು ಇಲ್ಲಿ ಆಶೀರ್ವಾದ ತಗೊಂಡು ವರ್ಷಕ್ಕೊಮ್ಮೆ ಇಲ್ಲಿ ಬಂದು ತಮ್ಮ ಸಮಸ್ಯೆಗಳನ್ನ, ತಮ್ಮ ಬೇಡಿಕೆಗಳನ್ನ, ತಮ್ಮ ಅಳಲನ್ನು ತೋರಿ ಇವತ್ತು ಮಹಾರಾಜರ ಆಶೀರ್ವಾದ ತೋರ್ಲಿಕ್ಕೆ ಬಂದ ಇದ್ದಾರೆ. ಇಲ್ಲಿ ಒಂದಾಗಿ ಇಲ್ಲಿ ಆಶೀರ್ವಾದ ತೋರ್ಲಿಕ್ಕೆ ಬರ್ತಾರೆ. ಇವತ್ತು ನಮ್ಮ ಮಹಾರಾಜರು 501 ಲಿಂಗಗಳನ್ನು ಪ್ರತಿಷ್ಠಾನ ಮಾಡಿ ಇವತ್ತು ಕಲಬುರಗಿಯಲ್ಲಿ ಒಂದು ಇತಿಹಾಸ ಮಾಡಿದ್ದಾರೆ. ಇಡೀ ಕಲಬುರಗಿಯಲ್ಲೇ ಒಬ್ಬ ಬಂಜಾರ ಸಮಾಜದ ಸ್ವಾಮಿಗಳು ಎಲ್ಲ ಸ್ವಾಮಿಗಳು ಎಲ್ಲ ಸಮಾಜದವರಿಗೆ ಕೂಡಿಸಿ ಇವತ್ತು ಈ ಭಾಗಕ್ಕೆ ಒಂದು ದೊಡ್ಡ ಕ್ರಾಂತಿಕಾರಿ ಕೆಲಸ ಮಾಡಿದ್ದಾರೆ. हमारे एक ವಿನಂತಿ ಕಲಬುರಗಿ ಟು ಬೆಂಗಳೂರು ಆಗ್ತಾ ಇದೆ. ಅದನ್ನ ಇವತ್ತು ನಾನು ಉದ್ಘಾಟನೆ ಮಾಡಬೇಕು. 4, 4:30ಗೆ, 4 ಗಂಟೆಗೆ ಫ್ಲಾಗ್ ಆಫ್ ಮಾಡಬೇಕು. ಅಲ್ಲಿ ಬಹಳ ಜನ ಇದ್ರು ಕೂಡ ಪ್ರತಿ ವರ್ಷ ತರ ಇಲ್ಲಿ ಬಂದು ನಾನು ಗುರುಗಳ ಆಶೀರ್ವಾದ ತಗೊಂಡು ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ನಾಳೆ ಮತ್ತು ನಾಡದ್ದು ಒಂದು ವಂದೇ ಭಾರತ್ ಟ್ರೈನ್, ವಂದೇ ಭಾರತ್ ಟ್ರೈನ್ ಕೂಡ ಕಲಬುರಗಿಯಿಂದ ಬೆಂಗಳೂರಿಗೆ ಉದ್ಘಾಟನೆ ಆಗ್ತಾ ಇದೆ. ನಿಮ್ದೆಲ್ಲರ ಆಶೀರ್ವಾದದಿಂದ ನಾವು ಇವತ್ತು ಅನೇಕ ಕೆಲಸ ಆಗ್ತಾ ಇವೆ. ಮತ್ತು ಇನ್ನೊಂದು ಅಜ್ಜಕೋ आपण ಸಮಾಜ
ವಿಚಾರ ಮಾಡಿದ್ರೆ, ದೇವರ ಮೇಲೆ ಭಕ್ತಿ ಇಟ್ಟು ವಿಚಾರ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಅದು ಉದಾಹರಣೆ ನಮ್ಮ ತಂದೆಯವರಿಗೆ ನಾನು. ಯಾಕಂದ್ರೆ ಯಾವತ್ತು ಪರ್ವತಲಿಂಗ ಪರಮೇಶ್ವರ ಮಹಾರಾಜ್ ಆಗಿರ್ಲಿ, ಎಲ್ಲ ಗುರುಗಳಾಗಿರ್ಲಿ, ಅವ್ರ ವಿಶ್ವಾಸ ಯಾವತ್ತು ನಾವು ಅವ್ರ ಮೇಲೆ ವಿಶ್ವಾಸ ಯಾವತ್ತು ಇಟ್ಕೊಂಡಿದೀವಿ. ಯಾಕಂದ್ರೆ ತುಂಬಾ ಅಪರೂಪವಾಗಿ ರಾಜಕಾರಣಿ ಆಗ್ಬೇಕು, MLA ಆಗ್ಬೇಕು, MP ಆಗ್ಬೇಕು ಅಂತ ಅವಕಾಶ ಸಿಗುತ್ತೆ. ತುಂಬಾ ಜನರು 20 ವರ್ಷ, 30 ವರ್ಷ ಪ್ರಯತ್ನ ಮಾಡ್ಬೋದು, 20 ವರ್ಷ, 30 ವರ್ಷ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.